ಇವತ್ತು ಈ ಕಾರ್ಯಕ್ರಮ ಬರ್ಬೇಕಾದ್ರೆ, ನಿಮ್ಮ ಊರಿನ ಕಾರ್ಯಕ್ರಮ ಬರ್ಬೇಕಾದ್ರೆ ನನಗೆ ಬಹಳ ಸಂತೋಷ ಆಗೈತಿ. ಯಾಕಂತಂದ್ರೆ ಒಬ್ಬ ಯತಿಗಳು ಒಂದು ಊರಲ್ಲಿ ಇದ್ರೆ ಊರು ಎಷ್ಟು ಚಂದ ಅನಿಸ್ತತಿ, ಊರಿಗೆ ಒಂದೆಷ್ಟು ಗೌರವ ಬರ್ತೈತಿ. ಇವತ್ತು ಚನ್ನಬಸವಣ್ಣವರ ಸ್ಮರಣೆ. ಇವತ್ತೇ 2ನೇ ತಾರೀಕೆ ಸಿದ್ದೇಶ್ವರ ಅಪ್ಪ ಅವರು ಲಿಂಗೈಕ್ಯರ ದಿನ. ಅವರು ಜ್ಞಾನನಿಧಿ, ಚನ್ನಬಸವಣ್ಣನವರು ಜ್ಞಾನನಿಧಿ, ಪೂಜ್ಯ ಸಿದ್ದೇಶ್ವರಪ್ಪ ಅವರು ಜ್ಞಾನನಿಧಿ. ಅದಕ್ಕಾಗಿ ಇವತ್ತು ಚನ್ನಬಸವಣ್ಣವರ ಸ್ಮರಣೆ ಅರ್ಥಾತ್ ಸಿದ್ದೇಶ್ವರಪ್ಪ ಅವರ ಸ್ಮರಣೆ. ಜ್ಞಾನನಿಧಿ ಅಂತ ಮಹಾ ತಪಸ್ವಿಗಳು ಯಾವ ಊರಾಗ ಹುಟ್ಟ್ಯಾರಲ್ಲ ಆ ಊರು ಜಗತ್ತಿನ ತುಂಬ ಹೆಸರುವಾಸಿಯಾಗೈತಿ. ಇವತ್ತು ಬಸವಣ್ಣವರು ಬಸವ ಕಲ್ಯಾಣದಲ್ಲಿದ್ರು. ಬಸವ ಕಲ್ಯಾಣ ಆದ್ರ ಹೆಸರ ಬರೇ ಕಲ್ಯಾಣ ಇಟ್ಟರು. ಬಸವಣ್ಣವರಲ್ಲಿ ಇದ್ದದಕ್ಕೆ ಏನಾತಂದ್ರ ಆ ಊರು ಬಸವ ಕಲ್ಯಾಣ ಆಗಿ ಇಡೀ ಜಗತ್ತಿನ ತುಂಬ ಬಸವ ಕಲ್ಯಾಣ ಅಂತ ಹೆಸರ. ಬಸವ ಕಲ್ಯಾಣದ ಹೆಸರು ಕೇಳಿದವರು ಯಾರು? ಎಲ್ಲರೂ ಬಸವ ಕಲ್ಯಾಣದ ಹೆಸರು ಕೇಳಿದಾರೆ. ಇವತ್ತು ಸಿದ್ದೇಶ್ವರ ಅಪ್ಪ ಅವರು ಬಿಜಾಪುರದಲ್ಲಿ ನೆಲೆಸಿದ್ರು. ಅದರ ಹೆಸರು ಜ್ಞಾನ ಯೋಗಾಶ್ರಮ ಅಂತ ಇಟ್ರು. ಇಡೀ ಜಗತ್ತಿನಾದ್ಯಂತ ಜ್ಞಾನ ಯೋಗಾಶ್ರಮ ವಿಜಯಪುರ. ವಿಜಯಪುರ ಹೆಸರು ಕೇಳಿದವರು ಯಾರಿದ್ದಾರೆ? ಇವತ್ತು ಅಲ್ಲಿ ಆದಿಲ್ ಶಾಹಿಗಳು ಆಳಿದ್ದಾರೆ, ಸಾವಿರಾರು ಮಂದಿ ಅರಸರು ಆಳಿದ್ದಾರೆ. ಅರಸರು ಆಳಿದ್ದಕ್ಕ ಆ ಊರಿನ ಹೆಸರು ಎಲ್ಲ ಸದ್ಭಕ್ತರ ಮನದಲ್ಲಿ ಬರಲಿಲ್ಲ. ಸಿದ್ದೇಶ್ವರ ಅಪ್ಪ ಅವರು ಅಲ್ಲಿ ಆಗಿ ಹೋದ್ರು ಅಂತ ತಿಳ್ಕೊಂಡು ಹೇಳಿ ಆ ಊರಿನ ಹೆಸರು ಎಲ್ಲರ ಜನಮಾನಸದಲ್ಲಿ ಉಳಿದ. ಅದಕ್ಕಾಗಿ ಒಬ್ಬ ಶ್ರೇಷ್ಠ ಯತಿಗಳು ಇಡೀ ಜಗತ್ತಿನ ತುಂಬ ಶಾಂತಿ ಮತ್ತು ಪ್ರೀತಿಯನ್ನ ಹಂಚುವಂತ ಒಬ್ಬ ಶ್ರೇಷ್ಠ ಯತಿಗಳು ಆ ಊರಿನಲ್ಲಿದ್ರೆ ಆ ಊರಿನಿಂದ ಹೆಂಗ ತಂಗಾಳಿ ಬೀಸ್ಕೋಂತ ಬೀಸ್ಕೋಂತ ಬೇರೆ ಊರಿಗೆಲ್ಲ ಗಾಳಿ ತಲುಪ್ತತಿ, ಹಂಗ ಶಾಂತಿ ಮತ್ತು ಪ್ರೀತಿಯನ್ನ ಹಂಚುವಂತ ಮಹಾತ್ಮರು ಒಂದ್ ಊರಲ್ಲಿ ಇದ್ರೆ ಆ ಊರಲ್ಲಿ ಅಷ್ಟೇ ಅಲ್ಲ, ಇಡೀ ಜಗತ್ತಿನ ತುಂಬಾ ಆ ಶಾಂತಿ ಪ್ರೀತಿಯ ಒಂದು ಸುವಾಸನೆ ಜಗತ್ತಿನ ತುಂಬಾ ಹರಡತೈತಿ. ಜಗತ್ತಿನ ಜನ ಎಲ್ಲ ಸುವಾಸನೆಯನ್ನ ಅವರು ಸವಿತಾರೆ. ಆ ಊರಲ್ಲಿದ್ದಂತ ಯತಿಗಳ ಹೆಸರಿನ ಜೊತೆಗೆ ಆ ಊರಿನ ಹೆಸರು ಅವರ ಮನಸ್ಸಿನಲ್ಲಿ ಉಳಿತೈತಿ. ಅಂತ ಒಂದು ಗುರುಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಬಹಳ ಶಾಂತ ಮೂರ್ತಿಗಳು, ಅರಿವಿನ ಮೂರ್ತಿಗಳು, ತಿಳುವಳಿಕೆಯ ಮಹಾಜ್ಞಾನಿಗಳು. ಅಂತವ್ರು ಈ ಊರಿನಲ್ಲಿ ಬಂದು ನೆಲೆಸಿ ಇವತ್ತಿನ ದಿವಸ ಬ್ರಹ್ಮಾನಂದ ಮಠದ ಒಡೆಯರಾಗಿ ಇವತ್ತು ಇಡೀ 12 ವರ್ಷಗಳವರೆಗೆ ಅವರ ಜೀವನ ಹೆಂಗಾಗೈತೆ ಅಂದ್ರೆ ಗಂಧ ತೈದಂಗಾಗೈತಿ, ಗಂಧ ತೈದಂಗಾಗೈತಿ. ಆದ ಗಂಧದ ಸುವಾಸನೆ ಪರಿಮಳ ಎಲ್ಲರ ಹೃದಯದಲ್ಲಿ ಪಸರಿಸೈತಿ. ಅದಕ್ಕಾಗಿ ಇವತ್ತು 12ನೇ ವರ್ಷದ ಪಟ್ಟಾಧಿಕಾರದ ಮಹೋತ್ಸವದಲ್ಲಿ ಜನ ಹೆಂಗ ಬರ್ತಾರಂದ್ರೆ, ನೀರು ಸಮುದ್ರ ಇದು ಹೊಳೆಯಾಗಿನ ನೀರು ಕೆನಾಲ್ ಬೋರ್ ಹರಿದು ಬರುತ್ತೆ, ಹಂಗ ಅಲ್ಲಿಂದ ಇಲ್ಲಿ ಮಟ್ಟ ಜನ ತಂಡ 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 ಆಗಿ ಬರಾಕತ್ತಾರ.
ಯಾಕಂದ್ರೆ ಇವತ್ತಿನ ಕಾಲದಲ್ಲಿ ಎಲ್ಲ ಟಿವಿ ಅದಾವ, ಟಿವಿ ಬಿಟ್ಟು ಬರೋದು ಎಷ್ಟು ಕಷ್ಟ, ಸಂಸಾರ ಅಂದ್ರೆ ಎಷ್ಟು ಕಷ್ಟ. ಮಕ್ಕಳು ಅಳ್ತಿರ್ತಾವ, ಗಂಡ ಇನ್ನ ಅಡಿಗೆ ಯಾಕೆ ಮಾಡಿಲ್ಲ ಅಂತ, ನಿನ್ನ ಲೇಟ್ ಯಾಕೆ ಮಾಡಿ ಅಂತ, ಹಿಂಗೆಲ್ಲ 108 ತಾಪತ್ರೆ. ಒಂದ್ ದಿವ್ಸ ಮನಿ ಬಿಟ್ಟು ಹೋಗೋದಂದ್ರ ಭಾರಿ ಕಷ್ಟ ಇರ್ತೈತಿ. ಆದ್ರೆ ಎಲ್ಲವನ್ನೂ ಮರೆತು ಮಠದ ಕಡೆ ಬರ್ತೀರಿ ಅಂತಂದ್ರೆ ಅದು ಒಂದು ಸದ್ಭಕ್ತಿ. ಆ ಸದ್ಭಕ್ತಿ ಏನ್ ಕಾರಣ ಅಂತಂದ್ರೆ, ಗುರುಗಳು 12 ವರ್ಷ ಇಲ್ಲಿ ಇದ್ದುಕೊಂಡು ನಮಗೊಂದು ಶಾಂತಿ, ಒಂದು ಸಂಸಾರ ಅಂದ್ರೆ ಏನು ಬಹಳ ಕಷ್ಟ ಅದು. ಸಂಸಾರದಲ್ಲಿ ಯಾವತ್ತು ತಾಪತ್ರೆಗಳ ಜಾಸ್ತಿ ಇರ್ತಾವ, ಸಂಸಾರಗಳ ಅಸಮಾಧಾನಗಳ ಜಾಸ್ತಿ ಇರ್ತಾವ. ದುಡ್ಡಿಲ್ಲ ಅಂತ ಅಸಮಾಧಾನ ಅಲ್ಲ, ದುಡ್ಡು ಸಾಕಷ್ಟು ಇರ್ತೈತಿ. ದುಡ್ಡು ಸಾಕಷ್ಟಿದ್ರು ಮನ್ಯಾಗ ಅಸಮಾಧಾನ ಇರ್ತೈತಿ. ದುಡ್ಡು ಬೇಕಾದಷ್ಟು ತಂದಿಟ್ಟಿರ್ತಾರೆ, ತಂದಿಟ್ರು ಮನೆಯಲ್ಲಿ ಅಸಮಾಧಾನ ಇರ್ತೈತಿ. ಯಾಕೆ ಇರ್ತೈತಿ ಗೊತ್ತಾಗಂಗಿಲ್ಲ. ಅದು ಒಬ್ಬರ ಕಂಡ್ರೆ ಒಬ್ಬರಿಗೆ ಆಗಂಗಿಲ್ಲ. ಮನೆಯ 4 ಮಂದಿ ಇರ್ತಾರೆ, ಅವ್ರ ಕಂಡ್ರೆ ಇವ್ರ ಆಗಂಗಿಲ್ಲ, ಇವ್ರ ಕಂಡ್ರೆ ಅವ್ರು ಆಗಂಗಿಲ್ಲ. ಮತ್ ಬೇಕಾದಷ್ಟು ದುಡ್ಡು ಇರ್ತೈತಿ, ಬೇಕಾದಷ್ಟು ಸಂಪತ್ತು ಇರ್ತೈತಿ, ಆದ್ರೂ ಮನೆಯಾಗ ಅಸಮಾಧಾನ ಇರ್ತೈತಿ. ಏನಿದು ಅಜ್ಞಾನ. ಅದಕ್ಕಾಗಿ ಅಂತ ಅಸಮಾಧಾನದ ಮನಸ್ಸುಗಳಿಗೆ ಶಾಂತಿಯನ್ನು ನೀಡಿ, ಪ್ರೀತಿಯನ್ನು ನೀಡಿ, ಮತ್ತವರ ಸಂಸಾರ ಜೀವನದಲ್ಲಿ ಮತ್ತೆ ಉತ್ಸಾಹವನ್ನು ತುಂಬತಕ್ಕಂಥ ಒಬ್ಬ ಯತಿಗಳು ಇವತ್ತಿನ ದಿವಸ ಬ್ರಹ್ಮಾನಂದ ಮಠದಲ್ಲಿ ಇರುವುದರಿಂದ ಅವರ ಒಂದು ಬೋಧನೆ, ಅವರ ಒಂದು ಆಶೀರ್ವಾದ, ಅವರ ಒಂದು ಕರುಣೆ 12 ವರ್ಷ ಈ ನಾಡಿನ ತುಂಬಾ ಹರಿದು ಹೋಗೈತಿ. ಅದರ ಫಲವಾಗಿ ಇವತ್ತ ಜನ ಎಲ್ಲ ಇಲ್ಲಿ ಆ ಸುವಾಸನೆ ತಗೊಳ್ಳಿಕ್ ಬರ್ತಾರೆ ಅಂತ ನನಗ ಅನಿಸ್ತದೆ. ಅದಕ್ಕಾಗಿ ಇವತ್ತು ಪರಮ ಪೂಜ್ಯ ಸಿದ್ದೇಶ್ವರ ಅಪ್ಪ ಅವರ ಸ್ಮರಣೆ, ಅವರು ಜ್ಞಾನನಿಧಿಯಾಗಿದ್ರು. ಆ ನಂತರದಲ್ಲಿ ಚನ್ನಬಸವಣ್ಣವರು ಮಹಾಜ್ಞಾನ ನಿಧಿಯಾಗಿದ್ದರು. ಚನ್ನಬಸವಣ್ಣನವರ, ಬಸವಣ್ಣನವರ, ಸಿದ್ದೇಶ್ವರ ಅಪ್ಪ ಅವರ ಆಲೋಚನೆಗಳೆಲ್ಲವನ್ನೂ ಅಧ್ಯಯನ ಮಾಡಿದಂತ ನಮ್ಮ ಗುರುಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಕೂಡ ಅವರು ಜ್ಞಾನದ ನಿಧಿನೇ ಆಗಿದ್ದಾರೆ. ನಿಮಗೊಂದು ಮಾತು ಹೇಳ್ಬೇಕಂತಂದ್ರೆ, ಇವತ್ತಿನ ದಿವಸ ಶಿವನುಡಿ ಅನ್ನುವಂಥ ಪುಸ್ತಕ, ಶಿವನುಡಿ ಅನ್ನುವಂಥ ಪುಸ್ತಕವನ್ನ ಪ್ರಕಟ ಆದ ಇವತ್ತಿನ ದಿವಸ. ಅದನ್ನ ನಾನು ನಿಮ್ಗೊಂದು ಕಿವಿಮಾತು ಹೇಳೋದಂದ್ರೆ, ಎಲ್ಲರೂ ಒಂದೊಂದು ಪುಸ್ತಕ ತಗೊಂಡೋಗ್ರಿ ಮನೆಗೆ. ಅದು 401 ವಚನಗಳದಾವ. 401 ವಚನಗಳನ್ನ ನೀವು ದಿನಾ ಒಂದ್ ಐದೈದ ಓದ್ರೆ, ಬಾಳ ಬೇಡ, ಬಾಳ ಒಂದ್ ದಿವ್ಸಕ್ಕೆ 100 ಓದಿದ್ರೆ ನೆನಪುಡಂಗಿಲ್ಲ ಅವು. ಅದಕ್ಕೆ ದಿನ ಐದೈದ ಓದ್ರಿ, ಐದೈದು ಓದ್ರಿ, ಸಾವಕಾಶ ಓದ್ರಿ, ನಿಧಾನವಾಗಿ ಓದ್ರಿ, ಅದನ್ನ ತಿಳ್ಕೊಡ್ರಿ. ನಮ್ಮ ಬದುಕಿನಲ್ಲಿ, ನಮ್ಮ ಬದುಕಂದ್ರೆ ಏನಿರ್ತೈತಿಲ್ಲ, ಇದು ಬಹಳ ಕಷ್ಟದ ಬದುಕಿದು. ರೊಕ್ಕಿದ್ರು ಅಸಮಾಧಾನ ಇರ್ತೈತಿ, ಕೀರ್ತಿದ್ರು ಅಸಮಾಧಾನ ಇರ್ತೈತಿ, ಮತ್ತೆ ಏನಿದ್ರು ಎಲ್ಲ ಇದ್ರು ಅಸಮಾಧಾನ ಇರ್ತೈತಿ. ಅದಕ್ಕಾಗಿ ಆ ಬದುಕನ್ನ ಹೆಂಗ ನಾವು ಸುಂದರಗೊಳಿಸಬೇಕು, ನಮ್ಮ ಬದುಕಿನಲ್ಲಿ ಯಾವತ್ತು ಹೆಂಗ ಶಾಂತಿಯನ್ನು ಕಾಪಾಡ್ಕೋಬೇಕು ಅನ್ನೋದನ್ನ ಆ ವಚನಗಳಲ್ಲಿ ಬಹಳ ಚಂದ ಹೇಳಿಕೊಟ್ಟಾರೆ.
ಅದಕ್ಕೆ ಆ ವಚನ ಒಂದೊಂದು ವಚನದಲ್ಲಿ ನಾಲ್ಕು ನಾಲ್ಕು ಸಾಲಿನ ವಚನದಲ್ಲಿ ನಮ್ಮ ಅಸಮಾಧಾನಗಳೆಲ್ಲವೂ ಹೋಗ್ಬಿಡ್ತಾರೆ. ಅಷ್ಟು ಶಾಂತವಾಗಿರ್ತೈತಿ. ಏನಾರ ಒಂದ್ ಏನಂದ್ರು ಜನ ಅಂತಿರ್ತಾರೆ. ಏನಂದ್ರು ಏನ್ ಊರ್ ಮುಂದ ಹೊಲ ಆಯ್ತು, ಕಡದ ನಾವು ಬಡದ ನಾವು, ಏ ಇದು ಚಲೋ ಐತೆ ನಾವು ಚಲೋ ಇಲ್ಲ ನಾವು, ಹಂಗ ಮನುಷ್ಯ ಹೆಂಗಿದ್ರು ಒಂದ್ ಮಾತಂದಿರ್ತಾರ ಅವ್ರು. ಅದಕ್ಕೆ ಏನಿದ್ರು ಒಂದ್ ಅಂತಾರಲ್ಲಪ್ಪ ಇದು ಅಂತ ಮನಸ್ಸಿಗೆ ಅಸಮಾಧಾನ ಹಾಕಿರ್ತೈತಿ. ಜನರ ಮಾತು ಗಡಿಗೆ ಬಾಯಿ ಮುಚ್ಚಬಹುದು, ಈ ಮನುಷ್ಯರ ಬಾಯಿ ಮುಚ್ಚೋದು ಬಹಳ ಕಷ್ಟ ಐತೆ ಅಂತಾರೆ. ಗಡಿಗೆ ಬಾಯಿ ಮುಚ್ಚಬಹುದು, ಮನುಷ್ಯರ ಬಾಯಿ ಮುಚ್ಚೋದು ಬಹಳ ಕಷ್ಟ ಐತಿ. ನಮ್ಮ ಮನ್ಯಾಗ ನಾವಿದ್ರು ಅನ್ನೋದು ಬಿಡಂಗಿಲ್ಲ ಜನ. ಇವೆಲ್ಲ ಸಂಸಾರದಲ್ಲಿರುವ ಇವ್ರು ಹತ್ಕೊಂಡು ಹತ್ಕೊಂಡು ಮನುಷ್ಯ ಏನಾಕಾನಂತಂದ್ರ ಒಂಥರ ಹುಚ್ಚಾಗ್ಬಿಡ್ತಾನ. ಏನಪ್ಪ ಈ ಜನ ಅವ್ರ ಮನೇಲಿ ಉಂಡಿಲ್ಲ ತಿಂದಿಲ್ಲ ಸುಮ್ ಸುಮ್ಕ ಅಂತಾರ ನಮಗ, ಅವ್ರ ಏನ್ ನಾವು ಕಾಟ ಕೊಟ್ಟಿಲ್ಲ ಬಿಟ್ಟ ಆದ್ರೂ ಸುಮ್ ಸುಮ್ಕ ನಮಗ ಅಂತಾರ ಅಂತ ಮನ್ಸಿಗೆ ಹತ್ಕೊಂಡು ಬಹಳ ತಾಪ ಮಾಡ್ಕೊಂತಾರ. ಅದಕ್ಕಾಗಿ ಇವೆಲ್ಲವುಗಳನ್ನ ಬಿಟ್ಟು ಹೆಂಗ ಆನಂದವಾಗಿರ್ಬೇಕನ್ನೋದನ್ನ ಈ ಒಂದು ವಚನದಲ್ಲಿ ಬಹಳ ಚಂದ ಹೇಳ್ಯಾರ ಅವ್ರು. ಎಷ್ಟು ಚಂದ ಹೇಳ್ಯಾರ ಅಂತಂದ್ರೆ ನಿಮಗ ಮಾರ್ಕ್ ಮಾಡಿಟ್ಟಿದ್ದೆ ನಾನು, ಅದೆಲ್ಲೇ ಹೋಗೈತೆ. ಒಂದ್ ಹೇಳ್ತೇನೆ, ಒಂದ ವಚನ ಹೇಳ್ತೀನಿ, ನನಗೆ ಟೈಮ್ ಇಲ್ಲ, ನೀವು ಹೋಗೋರದಿರಿ. ಮತ್ತ ಅದಕ್ಕೆ ಒಂದು ವಚನ ಅದು ಹೆಂಗ ಐತಿ ಅಂತಂದ್ರೆ, ಯಾರೋ ನಮ್ಮನ್ನು ಹುತ್ತ ಎನ್ನುವುದರಿಂದ ಆಗುವುದೇನು, ಯಾರೋ ನಮ್ಮನ್ನು ಹುತ್ತ ಎನ್ನುವುದರಿಂದ ಆಗುವುದೇನು, ಜಗತ್ತಿನಲ್ಲಿ ತಮ್ಮ ತಮ್ಮ ನುಡಿದು ಪರರ ಜಾಣ ಎನ್ನುವರ್ಯಾರು. ಯಾರನ್ನಾರು ಕೇಳಿದ್ರೆ ನಾನು ಹುಡುಗರನ್ನ ಕೇಳ್ತೇನೆ, ಇಷ್ಟು ಮಂದಿ ಇದೀವಪ್ಪ ತಮ್ಮ 10 ಹುಡುಗರು ಇರ್ತಾವ, ಈ 10 ಹುಡುಗರ್ನಾಗ ಯಾರ್ ಜಾಣ ಅಂತ ಕೇಳ್ತೇನೆ. ನಾನರೇ ಅಂತ ನಾವ, ನಾನರೇ ಅಂತಾನೆ, ಇವ ಜಾಣ ಇವ ಜಾಣ ಅನ್ನಂಗಿಲ್ಲ ಅವ ನಾನರೇ ಅಂತ ನಾವು. ಹಂಗ ಈ ಶಬ್ದ ನಾ ಹುಡುಗರು ಆಗಾಗ ಕೇಳ್ತಿರ್ತೀನಲ್ಲ, ಇದು ಬಹಳ ನನ್ನ ಮನ್ಸಿಗೆ ಹತ್ತಿದ್ರು. ಏನಪ್ಪಾ ಅಂದ್ರೆ, ಜಗತ್ತಿನಲ್ಲಿ ತಮ್ಮ ನುಡಿದು ಪರರ ಜಾಣ ಎನ್ನುವರ್ಯಾರು. ನಾನ ಜಾಣ ಅಂತ ತಿಳ್ಕೊಂತಾರೆ, ನನ್ನಷ್ಟು ಚಲೋ ಮನುಷ್ಯ ಯಾರಿಲ್ಲ, ನಾವ್ ಇಷ್ಟು ಚಲೋ ಇದ್ರು ಜನ ಕಾಟ ಕೊಡ್ತಾರ ನೋಡ್ರಿ ಅಂತಾರೆ. ಉಳ್ದವರೆಲ್ಲ ಸುಮಾರು ನಾನೊಬ್ಬನ ಚಲೋ ಅಂತಿರ್ತಾನ ಮನುಷ್ಯ ಅವ. ಯಾವಾಗಲೂ ಹಂಗ ಮನುಷ್ಯಂದ ನಂದು ನನಗೆ ಕಾಣಂಗೇ ಇಲ್ಲ. ಅದಕ್ಕಾಗಿ ದೇವರ ದೃಷ್ಟಿಯಲ್ಲಿ ನಾವು ಹುಚ್ಚರೋ ಜಾಣರು ಎಂಬುದು ಮುಖ್ಯವಾಗಬೇಕು. ದೇವರ ದೃಷ್ಟಿಯಲ್ಲಿ ನಾವು ಜಾಣರಿದೇವೋ ಹುಚ್ಚರಿದೇವೋ ಅನ್ನೋದು ಗೊತ್ತಾಗಬೇಕಲ್ಲ ಹೊರತಾಗಿ ಯಾರನ್ನ ಕೇಳಿದ್ರು ನಾನ ಜಾಣ ಅಂತಿರ್ತಾರ. ಅದಕ್ಕಾಗಿ ಅವರಿವರ ಮಾತುಗಳೇ ಮುಖ್ಯವಾದರೆ, ಅವರವರ ಮಾತುಗಳೇ ಮುಖ್ಯವಾದರೆ ನಮ್ಮಂತ ಹುಚ್ಚರು ಮತ್ತೊಬ್ಬರಿಲ್ಲ ಶಿವಶಿವ. ಅದಕ್ಕೆ ಜನರು ಆಡುವಂತ ಮಾತನ್ನ ಮುಖ್ಯವಾಗಿ ಇಟ್ಕೋಬಾರ್ದು ಅಂತಾರ ಅವ್ರು. ಅವ್ರು ಏನ್ ಮಾತಾಡೋದು ಅದ ಮನಸ್ಸಿಗೆ ಹಚ್ಕೋಬಾರ್ದು. ಆದ್ರ ಅವ್ರವ್ರ ಅಭಿಪ್ರಾಯಕ್ಕೆ ಅವ್ರವ್ರು ಮಾತಾಡ್ತಿರ್ತಾರ. ಆದ್ರ ನಮ್ಮ ಅರಿವಿಗೆ ತಿಳುವಳಿಕೆಗೆ ಏನ್ ಇರ್ತೈತಿ ನಾವ್ ಅದನ್ನ ಮಾಡ್ಕೊಂತ ಹೋಗ್ಬೇಕಲ್ಲ ಹೊರತಾಗಿ ಅವ್ರು ಮಾಡ್ತಾರ ಅವ್ರು ಆಡ್ತಾರ ಅಂತ ತಿಳ್ಕೊಂಡು ಅದನ್ನ ಬಿಡ್ಕೊಂತ ಹೋಗ್ಬಾರ್ದು ಅನ್ನುವಂತ ಒಂದು ಅದ್ಭುತವಾದಂತ ಆಲೋಚನೆಯನ್ನ ಇವತ್ತಿನ ದಿವಸ ಪರಮ ಪೂಜ್ಯರು ತಮ್ಮ ಶಿವನುಡಿ ಅನ್ನುವಂತ ಪುಸ್ತಕದಲ್ಲಿ ಹೇಳಿದ್ದಾರೆ. ಅದಕ್ಕಾಗಿ ನೀವೆಲ್ಲರೂ ಒಂದೊಂದು ವಚನದ ಮೇಲೆ ಒಂದೊಂದು ಅದಕ್ಕ ಹೆಡ್ಡಿಂಗ್ ಕೊಟ್ಟಾರೆ, ಕ್ಯಾಪ್ಷನ್ ಕೊಟ್ಟಾರೆ.
ಪ್ರತಿಯೊಂದು ವಚನದ ಮೇಲೆ ಒಂದು ಕ್ಯಾಪ್ಷನ್. ನಾವ್ ಏನಾದ್ರು ಕಷ್ಟ ಸುಖ ಬಂದಾಗ ಉಪಾಯ ಅಂತ ಐತಿ, ಹಿಂಗ ಅನೇಕ ಹೆಡ್ಡಿಂಗ್ ಅದಾವ. ಏನಾದ್ರು ಮಾಡ್ಬೇಕಂದ್ರ ಬರೀ ಆ ಹೆಡ್ಡಿಂಗ್ ತೆಗೆದ ಆ ವಚನ ಓದಿದ್ರೆ ಸಾಕು, ನಮಗ್ ಬೆಳಕು ಬರ್ತೈತಿ. ಅಷ್ಟೊಂದು ಉತ್ತಮವಾದಂತಹ ವಚನ ಸಾಹಿತ್ಯವನ್ನ ಇವತ್ತಿನ ದಿವಸ ನಮಗ ದಾಸೋಹ ರೂಪದಲ್ಲಿ ಕೊಟ್ಟಾರೆ ನಮ್ಮ ಪರಮ ಪೂಜ್ಯ ಗುರು ಸಿದ್ದೇಶ್ವರ ಅಪ್ಪ ಅವರು. ಅದಕ್ಕೆ ಆ ನಿಟ್ಟಿನಲ್ಲಿ ಒಂದನ್ನ ನಾನು ನಿಮಗೆ ಏನ್ ಹೇಳುದಂತಂದ್ರೆ, ಸಿದ್ದೇಶ್ವರ ಅಪ್ಪ ಅವರು ಇವತ್ತು ಸ್ಮರಣೆ, ಚನ್ನಬಸವಣ್ಣವರು ಸಿದ್ದೇಶ್ವರ ಅಪ್ಪ ಅವರ ಸ್ಮರಣೆ, ಆ ಎಲ್ಲ ಮಹಾತ್ಮರು ಅಂತ ನಾ ಏನ್ ಹೇಳಿದ್ದೆ, ಇವತ್ತು ಸಿದ್ದೇಶ್ವರಪ್ಪ ಅವರು, ಗುರು ಸಿದ್ದೇಶ್ವರಪ್ಪ ಅವರು, ಮಲ್ಲಿಕಾರ್ಜುನಪ್ಪ ಅವರು, ಸಿದ್ದೇಶ್ವರಪ್ಪ ಅವರು, ಅಂದ್ರೆ ಯಡಿಯೂರು ಸಿದ್ಧಲಿಂಗೇಶ್ವರರು, ಅಥಣಿ ಮುರುಗೇಂದ್ರ ಶಿವೆಗಳು, ಇಲ್ಲೇ ಮಹಾಲಿಂಗೇಶ್ವರರು, ಅಂದ್ರೆ ವಿಜಯ ಮಹಾಂತ ಶಿವೆಗಳು, ಅಂದ್ರೆ ಗುಡ್ಡಾಪುರ ದಾನಮ್ಮ, ಸದ್ದೂರು ಶರಣಮ್ಮ, ಹೇಮರೆಡ್ಡಿ ಮಲ್ಲಮ್ಮ, ಹಿಂಗೆಲ್ಲ ಮಹಾ ತಪಸ್ವಿಗಳು ಆಗಿದ್ದಾರೆ. ಅದ್ಭುತ ಮಹಾ ತಪಸ್ವಿಗಳು ಅವರೆಲ್ಲ. ಇವರಂತಹ ತಪಸ್ವಿಗಳು ಜಗತ್ತಿನಲ್ಲಿ ಯಾರೂ ಆಗೇ ಇಲ್ಲ. ಇವ್ರು ನಮ್ಮಲ್ಲಿ ಆದಂತ ಒಬ್ಬೊಬ್ಬ ತಪಸ್ವಿಗಳಾದ್ರು ಯುರೋಪಿಯನ್ ಕಂಟ್ರಿಯಲ್ಲಿ ಆಗಿದ್ರೆ ಜಗತ್ತಿನ ತುಂಬಾ ಪ್ರಚಾರ ಇದ್ದಿದ್ರು ಅವರು. ಆದ್ರೆ ನಮ್ಮ ಊರೊಳಗ ಅಂತಂದ ಒಬ್ಬೊಬ್ರು ಮಹಾ ತಪಸ್ವಿಗಳ ಅಂದ್ರೆ ನಮ್ಮ ಕರ್ನಾಟಕ ಏನ್ ಚಲೋ ಆಯ್ತು. ಅದಕ್ಕಾಗಿ ಇಂಥ ಎಲ್ಲ ಮಹಾ ತಪಸ್ವಿಗಳು ಆಗಿದ್ದು ಯಾವುದರಿಂದ ಅಂತಂದ್ರೆ ಒಂದು ಲಿಂಗ ಯೋಗದಿಂದ ಆಗ್ಯಾರೆ. ಚನ್ನಬಸವಣ್ಣವರು, ಅಲ್ಲಮಪ್ರಭುಗಳು, ಅಕ್ಕ ಮಹಾದೇವಿ, ಇವರೆಲ್ಲ ದೊಡ್ಡ ದೊಡ್ಡ ತಪಸ್ವಿಗಳಾಗಿದ್ರೆ ಎದರಿಂದ ಆಗಿದ್ದಾರೆ ಅಂತಂದ್ರೆ ಲಿಂಗ ಯೋಗದಿಂದ ಆಗಿದ್ದಾರೆ, ದೃಷ್ಟಿ ಯೋಗ. ಇವ್ರು ಸಿದ್ದೇಶ್ವರ ಅಪ್ಪ ಅವರು ಕೂಡ ದಿನ ಬೆಳಿಗ್ಗೆ ಒಂದ್ ತಾಸು, ಸಾಯಂಕಾಲ ಒಂದ್ ತಾಸು ದೃಷ್ಟಿ ಯೋಗನ ಮಾಡ್ತಿದ್ರು. ಇಲ್ಲಿ ಈ ಮಠದಲ್ಲಿ ಕೂಡ ಲಿಂಗವನ್ನು ಧಾರಣ ಮಾಡ್ತಿದ್ರು. ಎಲ್ಲ ಅನೇಕ ಜನ ಪೂಜ್ಯ ಸಿದ್ದೇಶ್ವರ ಅಪ್ಪ ಅವ್ರ ಲಿಂಗ ದೀಕ್ಷೆಯನ್ನು ಮಾಡಿಸ್ಕೊಂಡಾರೆ. ಈ ಅಪ್ಪ ಅವ್ರು ಲಿಂಗ ದೀಕ್ಷೆ ಮಾಡ್ತಾರೆ. ಹಿಂಗ ಇಲ್ಲಿ ಆ ಲಿಂಗ ಯೋಗ ಅನ್ನೋದೇನೈತಲ್ಲ, ಮನುಷ್ಯನ ಮನಸ್ಸನ್ನ, ಮನುಷ್ಯನ ಮನಸ್ಸಂದ್ರ ಅದು ಒಂಥರ ಹುಚ್ಚನಾಗಿರ್ತೈತೆ, ಬರೇ ಚಂಚಲ ಇರ್ತೈತೆ. ಅದಕ್ಕಾಗಿ ಮನಸ್ಸು ನಿಂತಂದ್ರ ಅದು ಮಹಾತ್ಮ ಕತಿ. ಮನಸ್ಸು ನಿಂತಂದ್ರ ಮಹಾತ್ಮ ಕತಿ, ಮನಸ್ಸು ಹರಿತಿತ್ತಂದ್ರ ಅದು ಹುಚ್ಚ ಆಕತಿ. ಅದಕ್ಕಾಗಿ ಆ ಮನಸ್ಸನ್ನು ನಿಲ್ಲಿಸುವಂತ ಒಂದು ಏಕೈಕ ಒಂದು ಮಾರ್ಗವನ್ನ ಬಸವಣ್ಣವರು ನಮಗೆ ಕೊಟ್ಟರು. ಬಸವಣ್ಣವರು 12ನೇ ಶತಮಾನದಲ್ಲಿ ಅವ್ರಿಗೊಂದು ಕಲ್ಪನೆ ಇತ್ತು. ಏನ್ ಕಲ್ಪನೆ ಇತ್ತಂದ್ರೆ ಅವ್ರಿಗೆ, ಬಸವಣ್ಣವ್ರಿಗೆ, ಮನುಷ್ಯ ಮನುಷ್ಯನಾಗಿ ಹುಟ್ಟುದು ತಪ್ಪಲ್ಲ, ಮನುಷ್ಯ ಬಡವನಾಗಿ ಹುಟ್ಟುದು ತಪ್ಪಲ್ಲ, ಮನುಷ್ಯ ಅಜ್ಞಾನಿಯಾಗಿ ಹುಟ್ಟುದು ತಪ್ಪಲ್ಲ. ಮನುಷ್ಯ ಅಜ್ಞಾನಿಯಾಗಿ ಹುಟ್ಟಿದ್ರು, ಅವ ದಡ್ಡಾಗಿ ಹುಟ್ಟಿದ್ರು, ಅವ ಸಾಯುವಂತ ವಿದ್ಯಾವಂತನಾಗಿ ಸಾಯ್ಬೇಕು. ಮನುಷ್ಯ ಬಡವನಾಗಿ ಹುಟ್ಟಿದ್ರು ಕೂಡ ಅವನ ಸಾಯುವತ್ನಾಗ ಅವ ಶ್ರೀಮಂತನಾಗಿ ಸಾಯ್ಬೇಕು. ಅದಕ್ಕಾಗಿ ಮನುಷ್ಯ ಮನುಷ್ಯನಾಗಿ ಹುಟ್ಟಿದ್ರು ಕೂಡ ಸಾಯುವಾಗ ಮನುಷ್ಯ ಏನಾಗಿರ್ಬೇಕಂದ್ರೆ ದೇವರಾಗಿ ಸಾಯ್ಬೇಕು. ಮನುಷ್ಯ ಮನುಷ್ಯನಾಗಿ ಹುಟ್ಟಿದ್ರೆ ಬೆಲೆ ಇರಂಗಿಲ್ಲ. ಈಗ ಯಡಿಯೂರು ಸಿದ್ದಲಿಂಗೇಶ್ವರ, ಗುಡ್ಡಾಪುರದ ಆನಂದ ಎಲ್ಲ ಮಹಾತ್ಮರ ಹೆಸರು ಹೇಳಿಲ್ಲ, ನಮ್ಮಂಗ ಹುಟ್ಟ್ಯಾರ ಅವರು, ಸಾಮಾನ್ಯ ಕುಟುಂಬದಲ್ಲೇ ಹುಟ್ಟ್ಯಾರ. ಅವರು ಲಿಂಗದೊಳಗ ಆಗುವ ಹೊತ್ನ್ಯಾಗ ದೇವರಾಗಿ ಲಿಂಗದೊಳಗ.
ದೇವರು ಶಾಶ್ವತ. ಅದಕ್ಕಾಗಿ ಅವರು ಲಿಂಗದೊಳಗೆ ದೇವರಾಗಿದ್ದಾರೆ. 800-800 ವರ್ಷ ಆದ್ರೂ ಕೂಡ ಇವತ್ತು ಅವರು ಶಾಶ್ವತವಾಗಿದ್ದಾರೆ. ಅದಕ್ಕಾಗಿ ಮನುಷ್ಯ ಯಾವಾಗ್ಲೂ ಕೂಡ ಸಾಯಿ ವೇಳೆಯಲ್ಲಿ ದೇವರ ಸ್ವರೂಪವನ್ನು ಪಡಿಬೇಕನ್ನೋದು ಅವರು ಬಸವಣ್ಣನವರ ಒಂದು ಆಶೆ ಆಗಿತ್ತು. ಅದಕ್ಕಾಗಿ ಮನುಷ್ಯ ತನ್ನ ಮನಸ್ಸಿನಿಂದಲೇ ಮಹಾತ್ಮ ಆಗ್ತಾನೆ, ಮನುಷ್ಯ ತನ್ನ ಮನಸ್ಸಿನಿಂದಲೇ ರಾಕ್ಷಸನಾಗ್ತಾನೆ. ಈ ಎಲ್ಲ ದುಷ್ಟ ಗುಣಗಳನ್ನ, ದ್ವೇಷ, ಅಸೂಯೆ, ಮತ್ಸರ, ಹೊಟ್ಟೆಕಿಚ್ಚು, ಅಹಂಕಾರ ಇವೆಲ್ಲವನ್ನ ಇಟ್ಟುಕೊಂಡಂತ ಮನಸ್ಸೇನೈತಲ್ಲ, ಇದು ರಾಕ್ಷಸ ಮನಸ್ಸೈತಿ. ಇದು ಕೆಟ್ಟ ಹೊಟ್ಟೆ ಕಿಚ್ಚಿನ ಮನಸ್ಸೈತಿ ಮನಸ್ಸು ಅಂತಂದ್ರೆ. ಇದರಂತ ಹೊಟ್ಟೆ ಕಿಚ್ಚಿನ ಮನಸ್ಸು ಪ್ರಾಣಿಗೂ ಸಹಿತ ಇಲ್ಲ. ಅಷ್ಟು ಹೊಟ್ಟೆ ಕಿಚ್ಚಿನ ಮನುಷ್ಯ ಆದವ ಇವ ಹೆಂಗ ದೇವರಾಗಕ್ ಸಾಧ್ಯ ಐತಿ? ಪಶುವಿಗಿಂತಲೂ ಕಡಿಮೆ ಮನುಷ್ಯ. ನಾನು ಇನ್ನೊಬ್ಬ ಕುಂತು ಊಟ ಮಾಡಕತ್ತೆ ಅಂದ್ರ, ನಾನು ಇನ್ನೊಬ್ಬ ಕುಂತು ಊಟ ಮಾಡಕತ್ತೆ ಅಂದ್ರ, ನಾನು ಒಂದ್ ರೊಟ್ಟಿ ತಿಂದೆ ಅಂದ್ರ ನಾಲ್ಕು ರೊಟ್ಟಿ ತಿಂದಂದ್ರ ಎಷ್ಟು ತಿಂತಾನ ನೋಡವ ಅಂತ. ಅವನಾಗ ನಾನು ನನಗ್ ಒಂದ ರೊಟ್ಟಿ ಹೊಟ್ಟೆ ತುಂಬತೈತೆ, ಆದ್ರ ನಾಲ್ಕು ತಿಂದಂದ್ರ ನಾನು ನಾಲ್ಕು ತಿನ್ಬೇಕು ಅನ್ಸ್ತೈತೆ. ಅತಿ ಆಸೆ ಬೇಡ್ತೈತೆ ಅದು. ಹಿಂಗ ನನ್ ಪಕ್ಕದಾಗ ಕುಂತ ಒಂದ್ ಸ್ವಲ್ಪ ಹೆಚ್ಚಿಗೆ ಉಂಡಂದ್ರ ಅವನಷ್ಟ ನಾನು ಉಣ್ಬೇಕು, ಅವನಿಗೆ ಹತ್ತು ಉಣ್ಬೇಕು ಅನ್ಸ್ತೈತಿ. ಅದು ಅವ್ ಎಷ್ಟು ತಿಂತ ನೋಡ ಅನ್ಸ್ತೈತಿ. ಇಷ್ಟ ಬಂದ ಅದ್ ರೊಟ್ಟಿ ನಂದಲ್ಲ ಏನಲ್ಲ, ಇನ್ನೊಬ್ರ ಮನ್ಯಾಗ ಉಂಟಿರ್ತೇವೆ. ಆದ್ರೂ ಕೂಡ ಈ ಮನಸ್ಸು ಐತಲ್ಲ, ಹೊಟ್ಟೆ ಕಿಚ್ಚಿನ ಮನಸ್ಸು ಇದು. ಇಷ್ಟೊಂದು ಸೂಕ್ಷ್ಮವಾದಂತ ಮನಸ್ಸು ಐತಿ ನಮ್ದು ಇದು. ಇಂಥ ಮನಸ್ಸು ದೇವರಾಗೋದು ಹೆಂಗಿದು? ಅದಕ್ಕಾಗಿ ಇಂಥ ಎಲ್ಲರಲ್ಲಿ ಇರ್ತೈತೆ ಅದ. ಯಾವ ಮನುಷ್ಯ ಆಗ್ಬಿಡ್ತಾನೆ ಎಲ್ಲರಲ್ಲಿ ಸಹಜವಾಗಿ ಹೆಂಗ ತಲೆ ಮೇಲೆ ಕೂದಲು ಬೆಳಿತಾವು ಹಂಗ ಮನುಷ್ಯನ ಮನಸ್ಸಿನಲ್ಲಿ ದ್ವೇಷ, ಅಸೂಯೆ, ಮತ್ಸರ, ಹೊಟ್ಟೆ ಕಿಚ್ಚು ಅನ್ನೋದು ಸಹಜವಾಗಿಯೇ ಬೆಳೆದು ಬಿಡ್ತಾವ. ಅದಕ್ಕೆ ಇದನ್ನು ನಿವಾರಣೆ ಮಾಡಿಕೊಂಡು ಇದನ್ನ ಸ್ವಚ್ಛ ಮಾಡಿಕೊಂಡು ದೈವಿ ಗುಣಗಳನ್ನ ಬೆಳೆಸ್ಕೊಳ್ಳೋದೇನೈತಿಲ್ಲ, ಇದು ಸಾಧನೆ. ಅದಕ್ಕಾಗಿ ಈ ಸಾಧನೆಗಾಗಿ ಒಂದು ಸಾಧನವನ್ನು ಕೊಟ್ರು ಬಸವಣ್ಣವ್ರು. ಏನಂದ್ರೆ ಇಷ್ಟಲಿಂಗ ಅನ್ನುವಂತ ಸಾಧನ ಕೊಟ್ರು. ಇದನ್ನ ಕೈಯಲ್ಲಿ ಲಿಂಗ ಹಿಡ್ಕೊಂಡು ನಾವು ತದೇಕ ಚಿತ್ತ ನೋಡ್ಕೊಂತ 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 ಹೋಗ್ಬೇಕು. ದೃಷ್ಟಿ ನಡ್ತಂತಂದ್ರ ಮನುಷ್ಯ ಏನಾಗ್ತಾನಂದ್ರೆ ಮನಸ್ಸು ನಿಂತು ಬಿಡತೈತಿ. ಮನಸ್ಸು ನಿಂತಂದ್ರೆ ಕೈಯ ಲಿಂಗ ಬೈಲಾಕತಿ. ಅದ್ರೊಳಗೆ ಏನಾಕತಿ ಅಂದ್ರ ನಮ್ಮ ಅಂತರಂಗದ ಮನಸ್ಸು ಬಯಲಾಗ್ತದೆ. ಇಡೀ ಮನಸ್ಸು ಬಯಲಾಕತಿ. ಇರುದ ಮನಸ್ಸಿನ ದ್ವೇಷ ಅಸೂಯೆ, ಮನಸ್ಸ ಬಯಲಾತಂದ್ರೆ ಎಲ್ಲೈತಿ ದ್ವೇಷ ಅಸೂಯೆ? ಸ್ವಚ್ಛವಾದಂತ ಮನಸ್ಸು. ಇಂಥ ಒಂದು ಅವಸ್ಥೆಯಲ್ಲಿ ಅಂತರಂಗದಲ್ಲಿ ಅರಿವು ವಿಕಾಸಕ್ಕೋ ಅಂತ ಬರ್ತೈತಿ. ಅದಕ್ಕಾಗಿ ನಿತ್ಯ ನಿತ್ಯದಲ್ಲಿ ನಾವ್ ಏನ್ ಮಾಡ್ಬೇಕಂದ್ರೆ ಇಷ್ಟಲಿಂಗ ಯೋಗವನ್ನು ಮಾಡ್ಬೇಕು. ಇಷ್ಟಲಿಂಗ ಯೋಗದಿಂದ ಮನುಷ್ಯ ಏನಾಗ್ತಾನಂದ್ರೆ ಲಿಂಗ ಸ್ವರೂಪ. ಅಬ್ಸರ್ವ್ ಹೇಳ್ತೇನೆ, ನಮ್ ದೊಡ್ಡ ಹೇಳ್ತೇನೆ, ಲಿಂಗ ಪೂಜೆ ಯಾಕೆ ಮಾಡ್ಕೋಬೇಕು ಅಂತಂದ್ರೆ ಅವನು ಮನಸ್ಸು ಲಿಂಗ ಆಗ್ಲಿ ಅಂತ. ಅದಕ್ಕೆ ಲಿಂಗಕ್ಕೆ ಜಾತಿ ಇಲ್ಲ, ಲಿಂಗಕ್ಕೆ ಜಾತಿ ಇಲ್ಲ. ಯಾವ ಮನುಷ್ಯ ತನ್ನ ಮನಸ್ಸನ್ನ ಸದ್ಗುಣಗಳಿಂದ ಕೂಡಿರ್ಬೇಕು ಅಂತ ಮನಸ್ಸು ಮಾಡ್ತಾನೋ, ದುರ್ಗುಣಗಳನ್ನು ಸಾಯಿಸಬೇಕು ಅಂತ ಮನಸ್ಸು ಮಾಡ್ತಾನೋ, ಸುಲಭವಾಗಿ ದುರ್ಗುಣಗಳನ್ನು ಸಾಯಿಸ್ತಕ್ಕಂತ ಏಕೈಕವಾದಂತ ಯೋಗ ಅಂತಂದ್ರೆ ಅದು ದೃಷ್ಟಿ ಯೋಗ.
ಅದನ್ನ ಎಲ್ಲರೂ ಮಾಡ್ಬೇಕು. ಅದಕ್ಕೆ ಬಸವಣ್ಣವರು 12ನೇ ಶತಮಾನದಲ್ಲಿ ಬ್ರಾಹ್ಮಣನಿಂದ ಮೊದಲಾಗಿ ಅಂತ್ಯಜ ಕಡೆಯಾಗಿ ಅದ ಕೆಳವರ್ಗದಿಂದ ಹಿಡ್ಕೊಂಡು ಬ್ರಾಹ್ಮಣ ತನಕನು ಎಲ್ಲರಿಗೂ ಕೊಳ್ಳ ಲಿಂಗ ಕಟ್ಟಿ 770 ಅಮರಗಣಗಳನ್ನ ಮಾಡಿ ಅಲ್ಲಿ ದೃಷ್ಟಿಯೋಗ ಮಾಡಕಚ್ಚಿದ್ರು. ಅವಾಗ ಅವರೆಲ್ಲರೂ ಅನುಭಾವಿಗಳಾದ್ರು, ಎಲ್ಲರೂ ಅನುಭಾವಿಗಳಾದ್ರು. ಅದನ್ನ ಪ್ರಯೋಗ ಮಾಡಿ ತೋರಿಸಿದ್ರು. ಇವ್ರು ವಿಧವೆ ಅಲ್ಲದೆ, ಇವ್ರಿಗೆ ಧ್ಯಾನ ಮಾಡಕ ಹಕ್ಕಿಲ್ಲ, ಇವ್ರು ಮಹಿಳೆಯರದ್ರೆ ಶೂದ್ರದರೆ, ಇವ್ರಿಗೆ ಧ್ಯಾನ ಮಾಡಕ್ ಹಕ್ಕಿಲ್ಲ ಅಂತ ಏನ್ ಅಂತಿದ್ರು. ಎಲ್ಲ ವಿಧವಾ ತಾಯಿಂದ್ರ, ಎಲ್ಲ ಕೆಳವರ್ಗದ ತಾಯಿಂದ್ರನ, ಎಲ್ಲ ತಾಯಿಂದ್ರ ಎಲ್ಲಾನು ಸೇರಿಸಿ, ಗಂಡ್ಮಕ್ಳನ್ನ ಹೆಣ್ಮಕ್ಳ ಎಲ್ಲಾನು ಸೇರಿಸಿ ಒಂದೇ ವೇದಿಕೆಯಲ್ಲಿ ಲಿಂಗ ಯೋಗ ಮಾಡಕತ್ತಿದ್ರು. ಹೆಣ್ಮಕ್ಳು ಮಹಾತಪಸ್ವಿಗಳಾದ್ರು. ಗುಡ್ಡಾಪುರ ದಾನಮ್ಮ ಪತ್ತಾರ ಹೆಣ್ಮಕ್ಳು, ಲಿಂಗಾಯತರಲ್ಲ ಅವರು. ಆದ್ರೆ ಅವರು ಆ ಲಿಂಗ ಯೋಗ ಮಾಡಿ ಮಾಡಿ ಎಷ್ಟು ಬಹಳ ದೊಡ್ಡ ತಪಸ್ವಿಗಳಾದ್ರು. ಅದು ಲಿಂಗ ಯೋಗದ ಪರಿಣಾಮ. ಅದಕ್ಕಾಗಿ ನಾವೆಲ್ಲ ಲಿಂಗ ಯೋಗವನ್ನ ಮಾಡ್ಬೇಕಲ್ಲ ಹೊರತಾಗಿ ಮತ್ತೇನಾದ್ರು ಏನಾರು ಪೂಜೆ ಮಾಡ್ಕೊಂತ ಕುಂತ್ರ, ಲಿಂಗ ಪೂಜೆ ಮಾಡಿದ್ರೆ ಲಿಂಗ ಯೋಗ ಮಾಡಿ ಲಿಂಗ ಸ್ವರೂಪಿ ಆಗ್ತಾರೆ. ತೆಂಗಿನಕಾಯಿ ಪೂಜೆ ಮಾಡಿದ್ರೆ ತೆಂಗಿನಕಾಯಿ ಸ್ವರೂಪ ಆಗಕ್ ಬರುತ್ತೆ. ಅದಕ್ಕಾಗಿ ನಮ್ಮ ತಾಯಿಗಳೆಲ್ಲ ಏನ್ ಮಾಡ್ತಂದ್ರ ಬರೀ ತೆಂಗಿನಕಾಯಿ ಪೂಜೆ ಮಾಡ್ಕೊಂಡು ಕುಂಡಿರ್ತಾರೆ. ಅದಕ್ಕಾಗಿ ಹಂಗೆಲ್ಲ ಮಾಡಬಾರ್ದು. ನಮ್ಮ ಸಿದ್ಧಾಂತ ಹಂಗಲ್ಲ. ಬ್ರಹ್ಮಾನಂದ ಶಿವಗಳ ತೆಂಗಿನಕಾಯಿ ಪೂಜೆ ಮಾಡಿದ್ರ, ಸಿದ್ದೇಶ್ವರಪ್ಪ ಅವರು ತೆಂಗಿನಕಾಯಿ ಪೂಜೆ ಮಾಡಿದ್ರ, ಜ್ಞಾನನಿಧಿ ಚನ್ನಬಸವಣ್ಣವರು ತೆಂಗಿನಕಾಯಿ ಪೂಜೆ ಮಾಡಿದ್ರ, ಗುಡ್ಡಾಪುರ ದಾನಮ್ಮ ತೆಂಗಿನಕಾಯಿ ಪೂಜೆ ಮಾಡಿದ್ರ, ಸಿದ್ದೇಶ್ವರ ಅಪ್ಪ ಅವರು ಈಗೇನು ಅಪ್ಪಗಳ ಲಿಂಗದೊಳಗೆ ಸಿದ್ದೇಶ್ವರ ಅಪ್ಪ ಅವರು ತೆಂಗಿನಕಾಯಿ ಪೂಜೆ ಮಾಡಿದ್ರ, ಯಾರು ಪೂಜೆ ಮಾಡಿ ಯಾರು ಮಾಡ್ಲೇ ಇಲ್ಲ. ಅವ್ರು ಬರೀ ಲಿಂಗ ಯೋಗ ಮಾಡಿದ್ರು. ಅವರು ಲಿಂಗ ಯೋಗ ಮಾಡಿ ಮಾಡಿ ಲಿಂಗ ಸ್ವರೂಪಿಗಳಾದ್ರು, ಶಾಶ್ವತ ಆದ್ರು. ನಾವು ಮಾತ್ರ ಅದನ್ನೆಲ್ಲ ತಿಳ್ಕೊಂತೀವಿ, ಕೊಳ ಲಿಂಗ ಮಾತ್ಲಾಕ್ ತೆಗೆದಿಡ್ತೀವಿ. ದಾರ ಏನ್ ಲಿಂಗ ಯಾಕೆ ಇಲ್ರಿ ಅವ ಅಂತ ಕೇಳಿದ್ರು, ದಾರ ಹರದತ್ರಿ ಅಪ್ಪ ಅಂತ. ಹೋದ ವರ್ಷ ದಾರ ಹರದತ್ತಂದ್ರೆ ಈ ವರ್ಷ ನೋಡಿ ಈ ವರ್ಷ ದಾರ ಹರದತ್ತಿ, ದಾರನ ಪೋಷಣೆ ವರ್ಷಗಟ್ಟಲೆ ಆದ್ರೂ ಕೂಡ. ಇಷ್ಟೊಂದು ನಮ್ಮನ್ನ ದೇವರನ್ನ ಮಾಡ್ತಕ್ಕಂಥ ಶಕ್ತಿ ಇಷ್ಟಲಿಂಗದೊಳಗೈತಿ, ಮನುಷ್ಯರನ್ನೇ ದೇವರನ್ನ ಮಾಡ್ತಕ್ಕಂಥ ಶಕ್ತಿ ಇಷ್ಟಲಿಂಗದೊಳಗೈತಿ. ಆ ಇಷ್ಟಲಿಂಗದ ಬಗ್ಗೆ ನಮಗೆ ಎಷ್ಟೊಂದು ಅಸಡ್ಡೆ ಐತಿ, ಅಸಡ್ಡೆ ಐತಿ. ಅದಕ್ಕಾಗಿ ಯಾವುದೇ ಮೋಹಕ್ಕೆ ಒಳಗಡೆ ಆಗಬಾರ್ದು ನಾವು. ಇಷ್ಟಲಿಂಗ ಒಂದನ್ನ ನೆರೆ ಜಾಣನು ಜಾಣನು ಆತ ಜಾಣನು ಲಿಂಗವ ನೆರೆ ನಂಬಿದಾತ ಜಾಣ ನಮ್ಮ ಕೂಡಲ ಸಂಗಮ ದೇವ. ಯಾರು ಜಾಣರು ಅಂದ್ರೆ ಲಿಂಗ ನಂಬಿದವರು ಜಾಣರಾಗ್ತಾರೆ. ಅಂದ್ರೆ ಲಿಂಗವನ್ನು ನಂಬಿದವರು ಏನಾಗ್ತಾರೆ ಅಂತಂದ್ರೆ ಅವರು ಈ ಭೂಮಿಯಲ್ಲಿ ಶಾಶ್ವತವಾದ ಮಹಾತ್ಮರಾಗ್ತಾರೆ, ತಪಸ್ವಿಗಳಾಗಿ ಉಳಿತಾರೆ, ಬಹುಬಂಧನದಿಂದ ದೂರ ಆಗ್ತಾರೆ, ಎಲ್ಲ ಕೆಟ್ಟ ಗುಣಗಳಿಂದ ಪಾರಾಗಿ ಅವರು ಸದ್ಗುಣಿಗಳಾಗ್ತಾರೆ, ಅರಿವಿನ ಮೂರ್ತಿಗಳಾಗಿ ಬದುಕ್ತಾರೆ. ಅವರಿಂದ ಜಗತ್ ಕಲ್ಯಾಣ ಆಕತಿ ಅನ್ನೋದಕ್ಕಾಗಿ ಬಸವಣ್ಣವರು ಇಷ್ಟಲಿಂಗವನ್ನು ಕೊಡ್ತಾರೆ. ಅದಕ್ಕಾಗಿ ದಯವಿಟ್ಟು ತಾವೆಲ್ಲರೂ ಸಿದ್ದೇಶ್ವರಪ್ಪ ಅವರು ಜ್ಞಾನನಿಧಿ ಒಂದು ಸತ್ಸಂಗ ಇರ್ಬೇಕು. ಈಗ ಏನ್ ನೀವೆಲ್ಲ ಸತ್ಸಂಗ ಇದನ್ನ ಮಾಡ್ಬೇಕು. ಇಲ್ಲಿ ಏನೇನ್ ಬ್ರಹ್ಮಾನಂದ ಮಠದಲ್ಲಿ ಏನೇನ್ ಶಿವಾನುಭವ ನಡೀತೈತಿ, ಯಾವುದೇ ಕಾರ್ಯಕ್ರಮ ಇರ್ಲಿ, ಆದ್ರೆ ಇಲ್ಲಿ ಕಾರ್ಯಕ್ರಮ ಬರಬೇಕು, ಮಹಾತ್ಮರ ನಾಲ್ಕು ನುಡಿಗಳನ್ನು ಕೇಳಬೇಕು. ಇದು ಸತ್ಸಂಗ.
ಇದು ಕೂಡ ನಮ್ಗ ಹೆಲ್ಪ್ ಆಗತ್ತೆ. ಅದ್ರ ಜೊತೆಗೆ ಇಷ್ಟಲಿಂಗ ಯೋಗ ಮಾಡ್ಬೇಕು. ಅದ್ರ ಜೊತೆಗೆ ಸ್ವಾಧ್ಯಾಯ ನಿತ್ಯದಲ್ಲಿ ವಚನಗಳನ್ನು ಓದ್ಬೇಕು. ಲಿಂಗ ಪೂಜೆ ಆದಾಗ ಒಂದ್ 5 ವಚನ ಓದ್ಬೇಕು. ಈ ಮೂರು ಮಾಡ್ಕೊಂತ ಹೋದ್ವಿ ಅಂತಂದ್ರೆ ನಮ್ ಮನಸ್ಸು ಅರಿವಿನ ಮನಸ್ಸಾಗತಿ, ಎಲ್ಲ ದ್ವೇಷ ಹಾಸು ಎಲ್ಲ ನೀಗ್ ಹೋಗ್ಬಿಡ್ತೈತಿ. ಮನ್ಯಾಗ 4 ಮಂದಿ ಇರ್ತೀವಿ, ಒಬ್ರಿಗೊಬ್ರು ದ್ವೇಷ ಮಾಡ್ತೇವಿ. ಯಾಕ ನಾವು ಇರೋ ಮನೆಯನ್ನ ಸ್ವರ್ಗ ಮಾಡ್ಕೋಬೇಕು, ಮತ್ತೆಲ್ಲ ಸ್ವರ್ಗಕ್ಕೆ ಹೋಗೋದೈತಿ ನಾವು. ಅದಕ್ಕಾಗಿ ಹಂಗ ಮನಸ್ಸಿನಲ್ಲಿ ದ್ವೇಷ ಅಸೂಯೆ ಅಳಿತಂತಂದ್ರೆ ಎಲ್ಲರನ್ನೂ ಪ್ರೀತಿ ಮಾಡುವಂತ ಗುಣ ಬರ್ತೈತಿ. ಒಬ್ರು ನೋಡಿದ್ರೆ ಒಬ್ರು ಪ್ರೀತಿ ಬರ್ತೈತಿ. ಇದು ಅವಾಗ ಸಂಸಾರವನ್ನ ಗೆಲ್ಲಿತಾನೆ, ಸಮಾಜವನ್ನ ಗೆಲ್ಲಿತಾನೆ, ಕೊನೆಗೆ ದೇವರನ್ನೂ ಗೆದ್ದು ಬಿಡ್ತಾನೆ. ಅಂತ ಒಂದು ಅದ್ಭುತವಾದಂತ ಯೋಗನ ಬಸವಣ್ಣವ್ರು ನಮ್ಗೆ ಕೊಟ್ಟಾರ. ಬಸವಣ್ಣವರು ಈ ಎಲ್ಲ ಒಂದು ವ್ಯವಸ್ಥೆಯನ್ನು ಮಾಡಿ ಒಂದು ಹೊಸ ಲಿಂಗಾಯತ ಧರ್ಮವನ್ನೇ ಸ್ಥಾಪನೆ ಮಾಡಿದಾರೆ ಬಸವಣ್ಣವರು, ಇಷ್ಟಲಿಂಗವನ್ನು ಕೊಟ್ಟು. ಅದಕ್ಕಾಗಿ ದಯವಿಟ್ಟು ಈ ಒಂದು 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 ಈ ಒಂದು ಒಂದು ಸಂದರ್ಭ ಉತ್ತಮವಾದಂತ ಸಂದರ್ಭ. ಈ ಸಂದರ್ಭದಲ್ಲಿ ಪೂಜ್ಯರಿಂದ ಯಾರ ಲಿಂಗ ದೀಕ್ಷೆ ಪಡೆದಿಲ್ಲ ಎಲ್ಲರೂ ಪೂಜ್ಯರಿಂದ ಲಿಂಗ ದೀಕ್ಷೆ ಪಡೀರಿ. ಮತ್ತೊಂದು ದಾಸೋಹ ಮಾಡ್ರಿ. ಇದೊಂದು ಅಪೂರ್ವವಾದಂತ ಸಂದರ್ಭ. ಎಲ್ಲ ಶಕ್ತಿ ಯಾರ ಮನೆಯಲ್ಲಿ ದಾಸೋಹ ಮಾಡ್ತಾರ ಅವ್ರ ಮನೆ ಬೆಳ್ಕೊಂತ ಹೋಗತ್ತೆ. ಗಿಡಕ್ಕ ನೀರ್ ಹಾಕಿದ್ರ ಗಿಡ ಬೆಳಿತೈತಿ, ಅದ್ರ ದಾಸೋಹನ ಮಾಡಿದ್ರ ಮನೆತನ ಬೆಳಿತೈತಿ. ಯಾವತ್ತೂ ಕೂಡ ದಾಸೋಹನ ಮಾಡಿದ್ರ ಮನೆತನ ಯಾವಾಗ ದೊಡ್ಡ ಮನೆತನ ಆಗಿ ಬೆಳಿತೈತಿ. ಅದು ಯಾವತ್ತು ಯಾರ ಮನೆಯಲ್ಲಿ ದಾಸೋಹ ಇರ್ತೈತೋ ಅವ್ರ ಮನೆ ನಿರಂತರವಾಗಿ ಬೆಳ್ಕೊಂತ ಬರ್ತೈತೆ ಅದು. ಅದಕ್ಕ ದಾಸೋಹದ ಮನೆಯೇ ಮಹಾಮನೆ ಅದು. ಅದಕ್ಕಾಗಿ ಇವತ್ತು ದಾಸೋಹ ಮಾಡಿದ ಸಂದರ್ಭ ಎಲ್ಲರಿಗೂ ಸಿಗಂಗಿಲ್ಲ, ಎಲ್ಲ ಕಾಲಕ್ಕೂ ಸಿಗಂಗಿಲ್ಲ. ಅದಕ್ಕಾಗಿ ಇವತ್ತು ಸುಮಾರು 15 ದಿನಗಳವರೆಗೆ ಇಲ್ಲಿ ಕಾರ್ಯಕ್ರಮ ನಡೀತೈತಿ. ಸಾವಿರಾರು ಜನ ಬರ್ತಾರೆ. ಎಲ್ಲರ ಹೃದಯದಲ್ಲಿ ಪರಮಾತ್ಮದಾನೆ. ಅವರೆಲ್ಲರೂ ಪ್ರಸಾದ ಮಾಡಿ ಆನಂದ ಪಟ್ರ ಅಂತಂದ್ರೆ ಆಶೀರ್ವಾದ ಮನೆತನಕ್ಕೆ ಸಿಗ್ತೈತಿ. ಅದಕ್ಕಾಗಿ ಇದೊಂದು ಸಂದರ್ಭ ಐತಿ. ದಯವಿಟ್ಟು ಎಲ್ಲರೂ ಆನಂದವಾಗಿ ಏನ್ ಶಿವನ ಮೇಲೆ ಶಕ್ತಿ ಕೊಟ್ಟಾನೋ ಆ ಎಲ್ಲ ಶಕ್ತಿಯನ್ನು ಉಪಯೋಗಿಸಿ ದಾಸೋಹ ಮಾಡ್ರಿ. ಒಬ್ಬೊಬ್ಬರನ್ನ ಕರ್ಕೊಂಡ್ ಊಟ ಮಾಡಿದ್ರೆ ಎಷ್ಟು ಕಷ್ಟ ಐತಿ. ಇಷ್ಟು ಜನ ಎಲ್ಲ ಊಟ ಮಾಡ್ತಾರೆ ಅಂದ್ರೆ ನಮ್ದೊಂದ್ ಇಷ್ಟಿರ್ಲಿ ನಿಮ್ದೊಂದ್ ಇಷ್ಟಿರ್ಲಿ ಅಂತ ತಿಳ್ಕೊಂಡು ಹೇಳಿ ದಾಸೋಹ ನಾನು ತಾನು ಅನ್ಬೇಕು. ಅದಕ್ಕ ದಾಸೋಹ ಅಂತಂದ್ರೆ ಏನು? ಅಲ್ಲಿ ಪರಮಾತ್ಮನ ಸಂತೃಪ್ತಿ ಇರ್ತೈತಲ್ಲ. ಆ ಪರಮಾತ್ಮ ಎಲ್ಲರ ಹೃದಯ ಪರಮಾತ್ಮದನೆ. ಅವ ಉಂಡ ಮ್ಯಾಗ ದಾಸೋಹ ಮಾಡಿದ್ರೆ ಒಳ್ಳೇದಾಗ್ಲಿಪ್ಪ ಅಂತ ಅಂದ್ಬಿಟ್ರೆ ನೋಡು, ಅದು ಆ ಮನೆತನಕ್ಕೆ ಯಾವತ್ತೂ ಒಳ್ಳೇದಾಗಿರ್ತೈತೆ ಅದು. ಅದಕ್ಕಾಗಿ ಅದ್ರ ಮೇಲೆ ಪೂಜ್ಯರ ಆಶೀರ್ವಾದ ಇರ್ತೈತಿ. ಜಂಗಮ ದಾಸೋಹ ಅಪ್ಪಗಳಿಗೂ ಪ್ರಸಾದ ತಂದ್ಕೊಡ್ರಿ, ಬಂದಂತ ಪೂಜ್ಯರಿಗೆ ಪ್ರಸಾದ ತಂದ್ಕೊಡ್ರಿ. ಅದು ಎಂದೆಂದೂ ಕೂಡ ನಿಮ್ಮ ಮನೆತನಕ್ಕೆ ಒಂದು ಒಂದು ಬುತ್ತಿಯಾಗಿರ್ತೈತಿ. ಅದಕ್ಕಾಗಿ ಇವತ್ತು ಒಂದು ಒಳ್ಳೆ ಸಂದರ್ಭ, ಎಲ್ಲ ಎಲ್ಲ ಕಾಲದಲ್ಲಿ ಇಂಥ ಸಂದರ್ಭ ಸಿಗಂಗಿಲ್ಲ. ಅದಕ್ಕಾಗಿ ಇವತ್ತು ದಾಸೋಹದ ಪರಿಕಲ್ಪನೆಯನ್ನು ಬಸವಣ್ಣವರು ಹಾಕಿ ಕೊಟ್ಟಾರೆ. ಬಸವಣ್ಣವರೇ ದಾಸೋಹದ ಪರಿಕಲ್ಪನೆಯನ್ನು ಹಾಕಿ ಕೊಟ್ಟಾರೆ. ಅಂತ ದಾಸೋಹ ಅಂತಂದ್ರೆ ಅದು ಬಸವ ಭಕ್ತಿ. ಆ ನಿಟ್ಟಿನಲ್ಲಿ ಇವತ್ತಿನ ದಿವಸ ನೀವೆಲ್ಲರೂ ಇಷ್ಟಲಿಂಗವನ್ನು ಧಾರಣೆ ಮಾಡ್ಕೊಡ್ರಿ. ಬೇರೆ ದೇವರನ್ನ ಏನು ಪೂಜೆ ಮಾಡಕ್ ಹೋಗ್ಬೇಡ್ರಿ. ಇಷ್ಟಲಿಂಗ ಒಂದನ್ನೇ ಪೂಜೆ ಮಾಡ್ರಿ. ದೃಷ್ಟಿ ಇಟ್ಟು ಯೋಗ ಮಾಡ್ರಿ. ಮಕ್ಕಳಿಗೆ ದಿನ ಒಂದ್ 5 ನಿಮಿಷ ದೃಷ್ಟಿ ಇಟ್ಟು ಲಿಂಗ ಯೋಗ ಮಾಡೋದನ್ನ ಅಭ್ಯಾಸ ಮಾಡಿಸ್ರಿ. ನಾವು ಕೈಯ ಫೋನ್ ಕೊಟ್ಟು ಕೊಂಡಿರ್ತೇವೆ, ಅವರಿಗೆ ಕಣ್ಣೆಲ್ಲ ಕೆಟ್ಟ ಬಿಡ್ತಾವು, ಕಣ್ಣೆಲ್ಲ ಎಲ್ಲ ಸಣ್ಣ ಸಣ್ಣ ಚಪ್ಪ ಬಂದಿರ್ತಾವು. ಅದಕ್ಕಾಗಿ ಅವ್ರ ಕೈಯಲ್ಲಿ ಒಂದ್ 5 ನಿಮಿಷ ಲಿಂಗ ಯೋಗ ನೋಡಪ್ಪ, ಲಿಂಗ ಯೋಗ, ಲಿಂಗ ನೋಡು, ಲಿಂಗ ನೋಡು, ಒಂದ್ ಚಲೋ ತುಪ್ಪದ ಕಂತಿ ಲಿಂಗ ಮಾಡಿ ಇಟ್ಕೊಂಡು ಲಿಂಗ ನೋಡಪ್ಪ ಅಂತ ಈಗ ಅಭ್ಯಾಸ ಮಾಡಿಸ್ರಿ. ಮನಸ್ಸು ನಡ್ತಂದ್ರೆ ಪೂರ್ತಿ ಮನಸ್ಸು ಚಂಚಲತನ ಕಳ್ಕೊಂಡು ಅದು ನಿಶ್ಚಲ ಮನಸ್ಸಾಗತಿ. ಒಂದು ಸಲ ಓದಿದ್ರೆ ಬ್ಲಾಟಿಂಗ್ ಪೇಪರ್ ಇದ್ದಂಗೆ, ಒಂದ ಸಲ ಓದಿದ್ರೆ ನೆನಪಡ್ತಾನ ಮನುಷ್ಯ. ಇಲ್ಲ ಬರೇ ಬರೇ ಒಂದೇ ಪೇಜ್ ಓದುದ, ಒಂದೇ ಪೇಜ್ ಓದುದ, ಯಾಕಂತ ತಿಳಿಯಂಗೇ ಇಲ್ಲ ಅದು. ಅದಕ್ಕಾಗಿ ನಾವು ಮಕ್ಕಳಿಗೆ ಈ ರೀತಿಯ ದೃಷ್ಟಿಯೋಗ ಮಾಡಕತ್ತಿದ್ರೆ ಅದ್ಭುತವಾದಂತ ನೆನಪಿನ ಶಕ್ತಿ ಬರ್ತದೆ, ಮನಸ್ಸನ್ನು ನಿಲ್ಲಿಸುವಂತ ಶಕ್ತಿ ಇದು. ಅದಕ್ಕಾಗಿ ದಯವಿಟ್ಟು ಮಕ್ಕಳಿಗೆಲ್ಲ ಲಿಂಗ ಧಾರಣೆ ಮಾಡ್ರಿ. ಅದ್ರ ಜೊತೆಗೆ ತಮ್ಮ ಶಕ್ತ್ಯಾನುಸಾರವಾಗಿ ಈ ಶ್ರೀಮಠದಲ್ಲಿ ದಾಸೋಹವನ್ನು ಮಾಡ್ರಿ ಅಂತ ಹೇಳಿ ಪರಮ ಪೂಜ್ಯರು ಮಾಡಿದಂತ ಸೇವೆ ಅತ್ಯಂತ ಸ್ಮರಣೀಯವಾದಂತ ಸೇವೆ. ಇನ್ನು ಅವರ ಪ್ರತಿ ವರ್ಷವೂ ಶಿವನುಡಿ ಅಂತ ಒಂದು ಪುಸ್ತಕ ಮಾಡಲ್ಲ, ಪ್ರತಿ ವರ್ಷವೂ ಕೂಡ ಅವ್ರ ಇಂಥ ಒಂದು ಶಿವನುಡಿ ಅನ್ನುವಂತ ಪುಸ್ತಕ ಬಿಡುಗಡೆ ಆಗ್ಲಿ ಅಂತ ನನ್ನ ಆಸೆ ಐತಿ. ಯಾಕಂದ್ರೆ ಅವ್ರ ಬರವಣಿಗೆಯನ್ನ ನಿಲ್ಲಿಸಬಾರ್ದು, ಬರವಣಿಗೆಯನ್ನ ನಿಲ್ಲಿಸಬಾರ್ದು. ಅದು ಹರಿಯುವ ನದಿಯಾಗಿರ್ಬೇಕು, ಸದಾಕಾಲ ಬರಿತಾ ಇರ್ಬೇಕು, ಅದು ಸದಾಕಾಲ ಜನರಿಗೆ ದಾಸೋಹ ಮಾಡ್ತಾನೆ ಇರ್ಬೇಕದು. ಅದಕ್ಕಾಗಿ ಅವಾಗ ಮಾತ್ರ ಜನರ ಮನಸ್ಸು ಸ್ವಚ್ಛ ಹಾಕೋಂತ ಹೋಗತಿ. ಅದಕ್ಕಾಗಿ ದಯವಿಟ್ಟು ಪ್ರತಿ ವರ್ಷ ಅಂತ ಕಾರ್ಯವನ್ನ ಒಂದು ಪುಸ್ತಕ ಶಿವನುಡಿ ಅನ್ನುವಂತ ಪುಸ್ತಕವನ್ನ ಅವರು ಸುಮಾರು 400 ವಚನಗಳಿದಾವೆ, 400 ವಚನಗಳು. ಅವುಗಳನ್ನು ಸಿದ್ದರಾಜ್ ಪೂಜಾರಿ ಅವರು ಬಹಳ ಚಂದ ವಿಮರ್ಶೆ ಮಾಡಿದ್ರು. ನಾನು ಬಹಳ ಲಕ್ಷ ಕೊಟ್ಟು ಕೇಳಿ ಸಿದ್ದರಾಜ್ ಪೂಜಾರಿ ಅವರದು ಒಳ್ಳೆ ವಿಮರ್ಶಕರು, ಒಳ್ಳೆ ದೊಡ್ಡ ಸಾಹಿತಿಗಳು, ನಮ್ಮ ನಾಡಿನ ಸಾಹಿತಿಗಳು. ಅದಕ್ಕಾಗಿ ಸಿದ್ದರಾಜ್ ಪೂಜಾರರು ಒಂದು ಅಭಿನಂದನೆಯನ್ನು ಸಲ್ಲಿಸಿ ತಮಗೆಲ್ಲರಿಗೂ ಬಸವಾದಿ ಶರಣರ ಅಂತಃಕರಣ ಆಶೀರ್ವಾದ ಸದಾ ಕಾಲ ನಮ್ಮ ಮೇಲೆ ಇರಲಿ ಮತ್ತು ಪರಮ ಪೂಜ್ಯ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳ ಅಂತಃಕರಣ ಕರುಣೆ ನಮ್ಮೆಲ್ಲರ ಮೇಲೆ ಸದಾ ಇರಲಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ದಾಸೋಹ ಮೂರ್ತಿಗಳಾದ ಸಿದ್ಧಲಿಂಗಪ್ಪಗಳು ಕೂಡ ಇವತ್ತು ಅವರು ಬಂದಿದ್ದಾರೆ.